ಶ್ರೀಕಂಠೇಶ್ವರನ ಉತ್ಸವ ಮೂರ್ತಿಗೆ ಎಂಜಲು ನೀರು ಎರಚಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಂಜನಗೂಡು ಬಂದ್ಗೆ ಕರೆ ಕೊಟ್ಟಿವೆ ಹಿಂದೂ ಸಂಘಟನೆಗಳು. ಆರೋಪಿಗಳನ್ನು ಅರೆಸ್ಟ್ ಮಾಡುವಂತೆ ಆಗ್ರಹಿಸಿ ನಂಜನಗೂಡು ಬಂಧನ ನಡೆಸಲಾಗ್ತಾ ಇದೆ. ನಂಜುಂಡೇಶ್ವರನ ಭಕ್ತರು, ಹಿಂದೂ ಮುಖಂಡರು ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಬಂಧನ ಮಾಡುವಂತೆ ಭಿತ್ತಿಪತ್ರಗಳನ್ನ ವೈರಲ್ ಮಾಡಲಾಗ್ತಾ ಇದೆ. ಬಂದ್ ಹಿನ್ನೆಲೆಯಲ್ಲಿ ಇವತ್ತು ಎಡಿಸಿ ಶಾಂತಿ ಸಭೆಯನ್ನ ಸಹ ನಡೆಸಿದ್ರು. ದೇವಾಲಯದ ಪ್ರಧಾನ ಅರ್ಚಕ ನಾಗಚಂದ್ರ ದೀಕ್ಷಿತ್ ಇತರರು ಸಹ ಭಾಗಿಯಾಗಿದ್ರು. ದೇವರಿಗೆ ಎರಚಿರೋದು ಶುದ್ಧ ನೀರು, ಎಂಜಲು ನೀರಲ್ಲ, ಯಾರು ವದಂತಿಗೆ ಕಿವಿಗೊಡಬೇಡಿ ಅಂತ ಸಭೆಯಲ್ಲಿ ಮನವಿ ಮಾಡಲಾಯಿತು. ಶಾಂತಿ ಸಭೆಯ ನಂತರವೂ ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಗೆ ಪೋಸ್ಟ್ಗಳು ಹರಿದಾಡ್ತಾ ಇದೆ. ನಂಜನಗೂಡು ಬಂದ್ಗೆ ತಾಲೂಕು ಆಡಳಿತದ ಅನುಮತಿ ಪಡೆದಿಲ್ಲ, ಅನುಮತಿ ಕೊಟ್ಟಿಲ್ಲ ಅಂತ ತಹಶೀಲ್ದಾರ್ ಶಿವಪ್ರಸಾದ್ ಅವರು ಹೇಳ್ತಾ ಇದ್ದಾರೆ. ಬಂದ್ ಮಾಡ್ತಾ ಇರುವ ಬಗ್ಗೆ ನಮಗೆ ಯಾವುದೇ ರೀತಿಯಾಗಿ ಮನವಿಗಳು ಬಂದಿಲ್ಲ. ಎಂದಿನಂತೆ ಬಸ್ಗಳು ಇರುತ್ತೆ, ಸಂಚಾರ ಇರುತ್ತೆ, ಶಾಲಾ ಕಾಲೇಜುಗಳು ಓಪನ್ ಇರುತ್ತೆ, ಕಚೇರಿಗಳು ಓಪನ್ ಇರ್ತವೆ, ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿಸೋದಕ್ಕೆ ಬಿಡೋದಿಲ್ಲ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಂದ್ ಮಾಡಿದ್ರೆ ಕಾನೂನು ರೀತಿಯ ಕ್ರಮವನ್ನ ಕೈಗೊಳ್ತೀವಿ ಅಂತ ತಹಶೀಲ್ದಾರ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇಷ್ಟಾಗಿಯೂ ಸಹ ನಂಜನಗೂಡು ಬಂಧನ ಆಚರಿಸಲಾಗ್ತಾ ಇದೆ. ನೋಡಿ ನೋಡಿ, ಉತ್ಸವ ಮೂರ್ತಿಗೆ ಎಂಜಲು ನೀರು ಎರಚಿದ ವಿಚಾರ. ಎಂಜಲು ನೀರು ಅಂದ್ರೆ ಏನಂದ್ರೆ ಕುಡ್ದಿರ್ತಕ್ಕಂಥ ನೀರು, ಬಾಟ್ಲಲ್ಲಿ ಸಾಮಾನ್ಯವಾಗಿ ನಾವು ಯೂಸ್ ಮಾಡಿರುವಂತ ನೀರು, ಯಾರೋ ನೀರು ಭಕ್ತರು ಯೂಸ್ ಮಾಡಿರುವಂತ ನೀರನ್ನ ಉತ್ಸವ ಮೂರ್ತಿಗೆ ಎರಚಿದ್ದಾರೆ ಅನ್ನುವ ಆರೋಪ ಈಗ ಕೇಳಿ ಬರ್ತಾ ಇದೆ. ಆದ್ರೆ ನಿನ್ನೆ ನಡೆದಂತ ಎಡಿಸಿ ಸಭೆಯಲ್ಲಿ ಅದು ಎಂಜಲ್ ನೀರಲ್ಲ, ಬಳಕೆ ಮಾಡಿರ್ತಕ್ಕಂಥ ನೀರಲ್ಲ, ಬದಲಾಗಿ ಅದು ಶುದ್ಧ ನೀರು ಅನ್ನುವ ವಿಚಾರ ಅಲ್ಲಿ ಪ್ರಸ್ತಾಪ ಆಗಿದೆ. ಇದ್ರ ನಡುವೆ ಅಲ್ಲಿ ಆ ಬಾಟಲಿನಿಂದ ನೀರನ್ನ ಎರಚುವಂತ ಸಂದರ್ಭದಲ್ಲಿ ಉತ್ಸವ ಮೂರ್ತಿ ಹಾಗೆ ತಿರುಕೊಳ್ಳುತ್ತೆ. ನೋಡಿ ನೋಡಿ, ಉತ್ಸವ ಮೂರ್ತಿ ಹಾಗೆ ತಿರುಕೊಳ್ಳುತ್ತೆ. ಅಂದ್ರೆ ಆ ನೀರು ಉತ್ಸವ ಮೂರ್ತಿಯ ಮೇಲೆ ಬೀಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದು ಶುದ್ಧ ಜಲವೋ ಅಥವಾ ಬಳಸಿರ್ತಕ್ಕಂಥ ಜಲವೋ, ಆದ್ರೆ ಒಂದು ಬಾಟಲಲ್ಲಿ ಇರ್ತಕ್ಕಂಥ ನೀರನ್ನ ದೇವ್ರ ಮೇಲೆ ಎರಚಬಹುದಾ ಅನ್ನುವ ಪ್ರಶ್ನೆ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ ಈಗ.